ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಂದು ಬಿಗ್ ಬಾಸ್ ರಿವ್ಯೂಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಎಪಿಸೋಡ್ ನಮ್ಮ ಬಿಗ್ ಬಾಸ್ ಮನೆ ಸ್ಪೋರ್ಟ್ಸ್ ಡೇ ಆಗಿತ್ತು. ಸ್ಟಾರ್ಟಿಂಗ್ ಅಲ್ಲಿ ರಘು ಅವರು ಎಲ್ಲರಿಗೂ ಎಕ್ಸರ್ಸೈಸ್ ಮಾಡೋದ್ರ ಮುಖಾಂತರ ಬಿಗ್ ಬಾಸ್ ಮನೆಯ ಓಪನಿಂಗ್ ಡೇ ನ ಶುರು ಮಾಡಿದ್ರೆ, ಅಲ್ಲೊಂದು ಕಂತ್ರಿ ಕಜ್ಜಿ ನಾಯಿ ತರ ಬಂದ್ಬಿಟ್ಟು ನಮ್ಮ ಚಪ್ರಿ ಲವ್ ಸ್ಟೋರಿ ಮಾಡ್ಕೊಂಡು ನಿಪ್ಪ ನಿಬ್ಬಿ ಲವ್ ಸ್ಟೋರಿ ಮಾಡ್ಕೊಂಡು ಬಿದ್ದಿರುವಂತ ರಾಶಿಕಾ ಅವರು, ಇಲ್ಲ ನಾನು ಸ್ಪೋರ್ಟ್ಸ್ ಡೇ ಎಲ್ಲ ಆಡಲ್ಲ, ನಾನು ಜಗಳದಿಂದನೇ ಸ್ಟಾರ್ಟ್ ಮಾಡ್ಬೇಕು ಅಂತ ಸ್ಟಾರ್ಟ್ ಮಾಡಿದ್ದಾರೆ. ರಕ್ಷಿತಾ ಶೆಟ್ಟಿ ಹತ್ರ ಹೋಗ್ಬಿಟ್ಟು ನಾನು ಅಡಿಗೆ ಮಾಡಲ್ಲ, ಬೇರೆ ಏನಾದ್ರು ಮಾಡ್ಬೇಕು ಅಂದಾಗ ರಕ್ಷಿತಾ ಶೆಟ್ಟಿ ಹೋಗ್ಬಿಟ್ಟು ಅದನ್ನ ಕ್ಯಾಪ್ಟನ್ ಕಂಪ್ಲೇಂಟ್ ಮಾಡ್ತಾರೆ. ಅಲ್ಲಿ ಬಂದು ಈ ಹುಡುಗಿ ಕಿರ್ಚಾಡಕ್ ಸ್ಟಾರ್ಟ್ ಮಾಡ್ತಾರೆ. ಯಾರು? ನಮ್ಮ ರಾಶಿಕಾ ಅವರು. ಅಲ್ಲಿ ಸುಮ್ನೆ ಅನಾವಶ್ಯಕವಾದ ಬೇಸ್ ಸ್ಟಾಕ್ ನಡೀತೆ, ಸುಮ್ನೆ ಕಿರ್ಚಾಡ್ದಾಳೆ ಹಂದಿ ನಾಯಿ ತರ. ಆ ಹುಡುಗಿಗೆ ಟಾಸ್ಕ್ ಆಡಕ್ಕೆ ಕೈ ನೋವಿಲ್ಲ, ಹೋಗ್ ಕಿರ್ಚಾಡಕ್ ಕೈ ನೋವಿಲ್ಲ, ಕೈ ಕೈ ಹಿಡ್ಕೊಂಡು ಲವ್ ಮಾಡಕ್ ಕೈ ನೋವಿಲ್ಲ, ಅದ್ರ ಅಡಿಗೆ ಮಾಡ್ಬೇಕು ಅಂದ್ರೆ ಕೈ ನೋವು ಅಂತ, ಸೌಟಿಂಗ್ ಅಲ್ಲಾಡ್ಸಕ್ ಆಗಲ್ಲ ಅಂತ ಕೈ ಹೋಗ್ಬಿಟ್ಟಿದೆ ಅಂತೆ. ಅಂಡ್ ಅದನ್ನ ಗಿಲ್ಲಿ ಆಮೇಲೆ ಫುಲ್ ರೋಸ್ಟ್ ಮಾಡಾಕ್ತಾ ಬಿಡಿ ಇಂಡೈರೆಕ್ಟ್ ಆಗಿ. ಸೊ ಈ ಕೆಲಸ ಮಾಡಕ್ ಆಗಲ್ಲ ಅಂದ್ಮೇಲೆ ಏನಕ್ಕೆ ಬರ್ತಾರೆ ಮನೆ ಬಿಗ್ ಬಾಸ್ ಮನೆಗೆ? ಆರಾಮ ನಿಮ್ ಮನೇಲಿ ಹೋಗಿ ಅಲ್ಲಿ ಯಾವ ಯಾವ ಕೆಲ್ಸಕ್ಕೆ ಇಟ್ಕೊಂಡು ಬದುಕಿ. ನೀವ್ ಯೋಗ್ಯತೆಗೆ ಅವಳಿಗೆ ಟಾಯ್ಲೆಟ್ ಕ್ಲೀನ್ ಮಾಡಕ್ ಆಗಲ್ಲ, ಯಾರಿಗೆ? ಅಶ್ವಿನಿ ಗೌಡಗೆ. ಇವಳಿಗೆ ಅಡಿಗೆ ಮಾಡಕ್ ಆಗಲ್ಲ ಅಂತೆ. ಸುಮ್ನೆ ಇವ್ರವ್ರೆ ಮಾತಾಡ್ಕೊಂಡು ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ ಮಾಡ್ಬೇಡ ಅಂತ, ಇವ್ರು ಮಾಡಲ್ಲ ಅಂದ್ಬಿಟ್ಟು ಕೂತ್ಕೋತಾರೆ. ಅನಾವಶ್ಯಕವಾಗಿ ಬೆಳಗ್ಗೆ ಬೆಳಗ್ಗೆನೆ ಮೂಡ್ ಆಫ್ ಮಾಡ್ತಾರೆ ಎಲ್ಲಾರ್ದು ಮನೆಯವ್ರದ್ದು ಅಂತ ಹೇಳ್ಬೋದು. ಅಂಡ್ ರಕ್ಷಿತಾ ಶೆಟ್ಟಿ ಅವರು ಏನ್ ಬಿಗ್ ಬಾಸ್ ಮನೆ ಮನೆ ಕೆಲಸ ಮಾಡಕ್ ಬಂದಿದಾರ, ಪಾತ್ರದೊಳಗೆ ಅಡಿಗೆ ಮಾಡಕ್ಕೆ, ಕಸ ಗುಡ್ಸಕ್ಕೆ ಅಡಿಗೆ ಮಾಡಕ್ ಬಂದಿದ್ರ, ಅವರು ಟಾಸ್ಕ್ ಆಡಕ್ ಬಂದಿರ, ಅವರು ಒಬ್ಬ ಕಂಟೆಸ್ಟೆಂಟ್. ಇವ್ರೇನಂದ್ರೆ ಅವಳ ಮನೆ ಕೆಲಸದ ತರ ಟ್ರೀಟ್ ಮಾಡೋದು ಯಾರ ರಕ್ಷಿತಾ ಶೆಟ್ಟಿನ. ಇವ್ರೇನೋ ದೊಡ್ಡ ಹೈಫೈ ಮನೆಯಿಂದ ಬಂದ್ಬಿಟ್ಟವ್ರೆ, ನೋಡಕೊಳ್ಳೆ ಚಪ್ರಿಗಳಿದ್ದಂಗ ಅವ್ರೆ. ಅವ್ರಿಗೆ ಹೇಳ್ತಾರೆ ನೀನ್ ಎಲ್ಲಿಂದ ಬಂದಿದ್ಯಾ ಬಟ್ಟೆ ನೋಡ್ಕೊಂತ, ಇವ್ರುಗಳೇ ಚಪ್ರಿಗಳ ತರ ಇದಾರೆ. ಕ್ಯಾರೆಕ್ಟರ್ ಹೊರಗಡೆ ಹಾಕೋ ಬಟ್ಟೆಯಿಂದ ಅಲ್ಲ, ಒಳಗಡೆಯಿಂದ ನಾವ್ ಹೇಗಿರ್ತೀರೋ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ರಾಶಿಕಾ ಅಂತೂ ಗುರು ಯಾವಾಗ ಹೋಗ್ತಾಳೆ ಅನ್ನೋ ತರ ಆಗ್ಬಿಟ್ಟಿದೆ ನನಗೆ. ನನ್ಗೆ ರಾಶಿಕಾ ಮುಖ ನೋಡಿದಾಗ ಏನ್ ಗೊತ್ತಾ, ಅವಾಗ ತಾನೇ ಬೆಳಗ್ಗೆನೆ ಒಂದು ಹಸು ಸಗಣಿ ಹಾಕಿರುತ್ತೆ, ಅದನ್ನ ತಗೊಂಡ್ಬಿಟ್ಟು ನಮ್ ಹಳ್ಳಿ ಕಡೆ ಎತ್ಕೊಂಡು ಹಿಂಗ್ ಉಂಡೆ ಮಾಡಿ ಒಂದ್ ಗೋಡೆ ಹೊಡೆದ್ರೆ ಒಂದ್ ಆಕಾರ ಬರುತ್ತೆ ನೋಡಿ. ಯಾವಾಗ ನೋಡು ಹಿಂಗ್ ಇಟ್ಕೊಂಡಿರ್ತಾಳೆ ಮುಖನ ಅವಳು, ಇರಿಟೇಷನ್ ಗುರು ನಿಜವಾಗ್ಲು. ಅಂಡ್ ಆ ಲವ್ ಸ್ಟೋರಿನೋ ಅವಳ್ದು, ಯಪ್ಪ ಸ್ಕ್ರೀನ್ ಸ್ಪೇಸ್ ಬೇಕು ಅಂದ್ಬಿಟ್ಟು ಇಷ್ಟ ಅಸಹ್ಯವಾಗಿ ಆಡ್ತಿರುವಂತ ಇವಳು. ಅಂಡ್ ನೀವು ಲೈವ್ ನೋಡಿರೋ ಕೆಲವ್ರಿಗೆ ಗೊತ್ತಿರುತ್ತೆ, ಅಶ್ವಿನಿ ಗೌಡ ಅವರು ರಾತ್ರಿ ಒಂದ್ 12:30 1 ಗಂಟೆಯಲ್ಲಿ ಸೂರಜ್ನ ಪಕ್ಕದಲ್ಲಿ ಕುಂದಿರ್ಸ್ಕೊಂಡು ಹೇಳ್ತಾರೆ, ಬಿಗ್ ಬಾಸ್ ಅನ್ನೋದು ಈ ತರ ಎಲ್ಲ ಓಡ್ತಾ ಇದೆ ಅಂಡ್ ನಿಮ್ಮನ್ನ ಸ್ವಿಮ್ಮಿಂಗ್ ಪೂಲ್ ಇಂದ ಎಂಟ್ರಿ ಕೊಟ್ರು, ನಿಮ್ಗೆ ರಾಶಿಕಾ ಜೊತೆ ಕನೆಕ್ಟ್ ಮಾಡಕ್ ನೋಡಿದ್ದಾರೆ. ಅಂಡ್ ಇದೇ ಬಿಗ್ ಬಾಸ್ ಅಲ್ಲಿ ನಿಮ್ಮ ಒಂದು ಟ್ರ್ಯಾಕ್, ನೀವು ಇದೇ ಟ್ರ್ಯಾಕ್ ಅಲ್ಲಿ ಹೋಗಿ ನಿಮ್ಗೆ ಇನ್ನೂ ಒಳ್ಳೇದಾಗುತ್ತೆ, ಚೆನ್ನಾಗಿ ಆಟ ಕಾಣಿಸ್ಕೊಳ್ಳುತ್ತೆ. ಬಿಗ್ ಬಾಸ್ ಮನೇಲಿ ಕೊರತೆ ಇದ್ದಿದ್ದೆ ಒಂದು ಲವ್ ಸ್ಟೋರಿ, ಸೊ ಅದಕ್ಕೋಸ್ಕರನೇ ಬಿಗ್ ಬಾಸ್ ಅವರೇ ನಿಮ್ಗೆ ಸೃಷ್ಟಿ ಮಾಡ್ಕೊಡಿರೋಂತ ಒಂದು ಅವಕಾಶ ಇದು, ಬಿಡ್ಬೇಡಿ, ಇದನ್ನೇ ಕಂಟಿನ್ಯೂ ಮಾಡಿ, ಸುಮ್ನೆ ಜಗಳ ಆಡ್ಕೊಂಡು ಅಂತ. ಅಯ್ಯೋ ದೇವ್ರೆ. ಅಂಡ್ ಇವರೆಲ್ಲ ಬಿಗ್ ಬಾಸ್ ಮನೇಲಿ ರಿಯಾಲಿಟಿ ಆಗಿದಾರಂತೆ. ನೀವು ಅಣ್ಣ ಏನ್ ಸೂರಜ್ ತಗೊಂಡಂತ ಒಂದು ಮಾಸ್ಟರ್ ಮೈಂಡ್ ಡಿಸಿಷನ್ಗೆ ನಿಂತಿ ಕಟೌಟ್ ಹಾಕ್ಸಿ ನಿಂತ ನೋಡ ಯಜಮಾನ ಸಾಂಗ್ ಹಾಕಿದ್ದು ಹಾಕಿದ್ದು. ಅಂಡ್ ಈ ಚಪ್ರಿ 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 ನಿಬ್ಬ ನಿಬ್ಬಿ ಲವ್ ಸ್ಟೋರಿಗಳಿಗೆ ಹಾಕೊಂಡ್ರು, ಲವ್ ಸಾಂಗ್ ಗಳು ಹಾಕೊಂಡ್ ರುಬ್ಬಿದ್ದವ್ರು ರುಬ್ಬಿದ್ದು ಇನ್ಸ್ಟಾಗ್ರಾಮ್ ಅಲ್ಲಿ. ನಿಜವಾಗ್ಲೂ ನಿಮ್ಗಾರು ಅನ್ಸಲ್ವೇನ್ರ 3 ದಿನದಲ್ಲಿ ಯಾವ ಲವ್ ಅಂತ ಬಿಟ್ಟಾಕಿ ಹೋಗ್ಲಿ ಅವ್ರಿಗೆ. ಅದಾದ್ಮೇಲೆ ಈ ರಿಷಂಗೆ ಗಿಲ್ಲಿದು ಉಂಡಿಲ್ಲ ಅಂದ್ರೆ ಸಮಾಧಾನ ಇರಲ್ಲ. ಅಂದ್ರೆ ಗಿಲ್ಲಿ ಏನಾದ್ರು ಕಿತಾಪತಿ ಮಾಡಿರ್ತಾನೆ, ಅದು ಗಿಲ್ಲಿ ಬಗ್ಗೆ ಹೋಗಿ ಮಾತಾಡಿಲ್ಲ ಅಂದ್ರೆ ಸಮಾಧಾನ ಇಲ್ಲ ಅಂತ ಅರ್ಥ, ತಪ್ಪು ತಿಳ್ಕೊಬೇಡಿ.
ಗಿಲ್ಲಿ, ಕಾವ್ಯ, Chandraprabha ಅವರೆಲ್ಲ ಸುಮ್ನೆ ಅವ್ರ ಪಾಡಿಗೆ ಅವ್ರು ಏನೋ ಬೆಡ್ ಮೇಲೆ ಮಾತಾಡ್ಕೊಂಡ್ ಕುಂತವ್ರು. ಈ ಅಕ್ಕ ಹೋಗೋಳೆ ನಂದಲ್ಲಿ ಇಡ್ಲಿ ನಂದಗೋಪಾಲ ಅನ್ಕೊಂಡ್ ನಿನ್ ಕಾವ್ಯ ಹಂಗೆ ಬಕೆಟ್ ಹಿಡಿದ್ಯಾ ಹಂಗೆ ಹಂಗೆ ಅಂತ. ಅದು ಯಾರ ಹತ್ರ ಹೋಗಿರೋದು ನೀನು? ಗಿಲ್ಲಿ ನಟನ ಹತ್ರ ಬಿಡ್ತಾನ ಅವನು? ಮಂಡ್ಯ ಐದ ಲೋಕಲ್ ಸರ್ ಸರಿಯಾಗಿ ಗುಮದ ಅನ್ಕಳಿ ವಾಪಸ್ಸು ಬಕೆಟ್ ಸಿಂಟೆಕ್ಸ್, ನೀನೆಲ್ಲರೂ ಬಕೆಟ್ ಹಿಡಿಯಕ್ ಬಂದಿದ್ಯಾ, ಹೋಗ್ ನಿನ್ ಕೆಲ್ಸ ಅನ್ಕೋ, ಹೋಗ ಮೂದೇವಿ, ಹೋಗ್ ಹೋಗ್ ಅಂತ ಹೇಳಿ ನಾಯಿ ಓಡಿಸ್ದಂಗ್ ಓಡಿಸ್ದ ಕೊನೆಗೆ. ಅಂಡ್ ಅದಾದ್ಮೇಲೆ ಡಿಬಾರ್ ಅಂತ ಒಂದು ಚಟುವಟಿಕೆ ಬರುತ್ತೆ. ಯಾರನ್ನ ಡಿಬಾರ್ ಮಾಡ್ತೀರಾ ಅಂದ್ರೆ ನಿನ್ನೆ ರಂಗದೇ ಬಸಂತಿ ಟಾಸ್ಕ್ ಅಂತ ಸೋತಂತಹ ರೆಡ್ ಟೀಮ್ ಇಂದ ಇಬ್ರನ್ನ ಡಿಬಾರ್ ಮಾಡ್ಬೇಕಾಗತ್ತೆ. ಯಾರಿಂದ ನೀವು ಸೋತ್ರಿ ಅನ್ನೋ ತರ Chandraprabha ಮತ್ತೆ ಧ್ರುವಂತ್ ಅವ್ರನ್ನ ಎಲ್ಲರೂ ನಾಮಿನೇಟ್ ಮಾಡ್ತಾರೆ. ಅಂಡ್ ಅವರು ಕೂಡ ಒಪ್ಕೋತಾರೆ, ಹೌದು ನಮ್ಮಿಂದನೇ ಸೋತಿದ್ದು ಅಂತ. ಸೊ ಹಾಗಾಗಿ ಹೊರಗಡೆ ಕೂತ್ಕೋತಾರೆ. ಅದನ್ನ ಹಿಡ್ಕೊಂಡು ಗಿಲ್ಲಿ ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಮಜಾ ಕೊಟ್ಟು ತಗೊಂಡ ಅಂದ್ರೆ ಡಿಬಾರ್ ಆಗಿದ್ರು ನೀವೇನು ಅಲ್ಲಿ ಹೋಗಿ ಮಾತಾಡ್ಲಿಲ್ಲ, ನಿಮ್ಮ ಪರವಾಗಿ ನೀವು ಡಿಫೆಂಡ್ ಮಾಡ್ಕೊಳ್ಳಿಲ್ಲ ಅನ್ನೋದು. ಅಂಡ್ ಡಿಫೆಂಡ್ ಮಾಡ್ಕೊಳಕ್ ಅವ್ರಿಗೆ ಏನಂದ್ರೆ ಏನು ಇರ್ಲಿಲ್ಲ ಅಲ್ಲಿ, ಯಾಕಂದ್ರೆ ಅವರಿಂದನೇ ಸೋತಿದ್ದು ಅಂತ ಅವ್ರಿಗೆ ಅನಿಸ್ಬಿಟ್ಟಾಗ ಏನ್ ಮಾಡಕ್ಕಾಗತ್ತೆ. ಸೊ ಅದಾದ್ಮೇಲೆ ಇದು ಬರುತ್ತೆ, ಒಂದು ಸ್ಕಿಟ್ ಬರುತ್ತೆ. ಕಾವ್ಯ ಅವ್ರ ಟೀಮ್ ಅವರು ತುಂಬಾ ಎಮೋಷನಲ್ ಸ್ಕಿಟ್ ಮಾಡ್ತಾರೆ. ಅಂಡ್ ಗಿಲ್ಲಿ ಅವ್ರ ತಂಡದವರು ಒಂದು ಫನ್ ಚಲನಚಿತ್ರದ ಸ್ಪೂಫ್ ತರ ಮಾಡ್ತಾರೆ ಟಾಯ್ಲೆಟ್. ಚಲನ ಇದು ಗಿಲ್ಲಿ ತಂಡದ ಮಾತ್ರ ಟೆಲಿಕಾಸ್ಟ್ ಮಾಡಿದ್ದಾರೆ ಎಪಿಸೋಡ್ ಅಲ್ಲಿ, ಕಾವ್ಯ ಅವ್ರ ತಂಡದ್ದು ಟೆಲಿಕಾಸ್ಟ್ ಮಾಡಿಲ್ಲ. ಯಾಕಂದ್ರೆ ಅದೊಂದು ಎಮೋಷನಲ್ ಸ್ಕಿಟ್ ಆಗಿತ್ತು ಅಂಡ್ ತುಂಬಾನು ಕರೆಕ್ಟ್ ಆಗೋ ತರದ್ದು ಇರ್ಲಿಲ್ಲ ಅನ್ನೋದು ನಾನ್ ಲೈವ್ ಅಲ್ಲಿ ನೋಡಿದ್ನಲ್ಲ ನನ್ನ ಅಭಿಪ್ರಾಯ. ಸೊ ಗಿಲ್ಲಿ ಅವ್ರದ್ದು ನನ್ಗೆ ಏನು ಅಪ್ ಟು the mark ಇತ್ತು ಅಂತ ಅನ್ಸಲ್ಲ, ಬಟ್ ಕಂಪ್ಯಾರಿಟಿವ್ಲಿ ಓಕೆ ಓಕೆ ಅನ್ನೋ ತರ ಇತ್ತು. ಸೊ ತುಂಬಾ ಕಮ್ಮಿ ಸಮಯ ಇದ್ದಿದ್ರಿಂದ ಅಲ್ಲಲ್ಲಿ ಏನೇನ್ ಮಾಡ್ಕೋಬಹುದು ಅಂತ ಸುಮ್ನೆ ಒಂದ್ ಚಟುವಟಿಕೆ ತರ ಮಾಡಿದ್ರು. ಅಂಡ್ ಗಿಲ್ಲಿ ಅವ್ರದ್ದು ಸ್ವಲ್ಪ ಫನ್ ಆಗಿರೋದ್ರಿಂದ ಅದನ್ನ ಟೆಲಿಕಾಸ್ಟ್ ಮಾಡಿದಾರೆ ಅಷ್ಟೇನೆ. ಅಂಡ್ ಅದಾದ್ಮೇಲೆ ನಮ್ಮ ರಿಯಲ್ ಟಾಸ್ಕ್ ಅಂದ್ರೆ ಕಬಡ್ಡಿ ಕಬಡ್ಡಿ ಟಾಸ್ಕ್ ಬರುತ್ತೆ. ಆಟನ ಎರಡು ವೇ ಇರುತ್ತೆ ಗೆಲ್ಲೋದಕ್ಕೆ. ಒಂದು ಹಿಂಗೆ ನಿಯತ್ತಿನ ನಾಯಿ ತರ ನ್ಯಾಯವಾಗಿ ಹೋಗಿ ಗುರಿ ಮುಟ್ಟೋದು, ಚಾರ್ಲಿ ತರ. ಇನ್ನೊಂದ್ ದಾರಿ ಇರುತ್ತೆ, ಈ ಕಜ್ಜಿ ನಾಯಿ ತರ ಹಿಂಗ ಹಿಂಗ ಹಿಂಗೆಲ್ಲ ಹೋಗ್ಬಿಟ್ಟು ಗುರಿ ಮುಟ್ಟೋದು. ಸೊ ನನ್ ಪ್ರಕಾರ ನಾನು ಚಾರ್ಲಿ ಸಪೋರ್ಟರ್, ಅಂದ್ರೆ ನಿಯತ್ತಾಗಿ ಹೋಗಿ ಯಾವ ಆಡ್ತಾ ಅವ್ರು ಗೆಲ್ಬೇಕು. ಹಾಗಂತ ಈಗ ಬ್ಲೂ ಟೀಮ್ ಏನ್ ಗೆದ್ದಿದ್ರಲ್ಲ ಅವ್ರು ಫುಲ್ ಮೋಸದಿಂದಾನೇ ಗೆದ್ರು ಅಂತ ಹೇಳಕ್ಕಾಗಲ್ಲ. ಬಟ್ ಎಸ್ಪೆಷಲಿ ಒಂದ್ ಪಾಯಿಂಟ್ ಹೇಳ್ತೀನಿ ಕೇಳಿ, ಜಾನ್ವಿ ಅವರು ಇವ್ರನ್ನ ಹೋಗಿ ಟಚ್ ಮಾಡಿಲ್ಲ, ಆಲ್ರೆಡಿ ಅವಾಗ್ಲೇ ಅಟ್ಯಾಕ್ ಮಾಡ್ತಾರೆ ಅವರು. ಅಟ್ಯಾಕ್ ಮಾಡಿದ್ಮೇಲೆ ಅವ್ರ ಹತ್ರ ಅವ್ರ ಹಿಂದೆ ಹಿಂಗ ಹಿಂಗ ತಪ್ಕೊಂಡಾಗ ಕೈಗೆ ಕಾಯಿನ್ ಬರುತ್ತೆ. ಅವಾಗ ಅದು ಕೈಲಿ ಕಾಯಿನ್ ಇದೆ ಅನ್ನೋ ತರ ಇವ್ರು ಪ್ರೂವ್ ಮಾಡ್ಬಿಟ್ಟು ಮುಂಚೆನೆ ಕಿತ್ತಿದ್ಲು ಅಂತ ಇವ್ರಿಗೆ ಗೊತ್ತಿರುತ್ತೆ, ರಾಶಿಕಾ ಸ್ಪಂದನ ಗೊತ್ತಿದ್ರು ಕೂಡ ಆ ಪಾಯಿಂಟ್ಸ್ ನ ತಗೋತಾರೆ. ಅವ್ರು ಗೆದ್ದ ಅಲ್ಲಿಗೆ ಡ್ರಾ ಆದ್ಮೇಲೆ ಇವ್ರು ಒಂದ್ ಪಾಯಿಂಟ್ಸ್ ಇಂದ ಗೆಲ್ಲೋದು. ಆ ಪಾಯಿಂಟ್ಸ್ ತಗೊಂಡಿಲ್ಲ ಅಂದ್ರೆ ಇವ್ರು ಫಸ್ಟ್ ಆಫ್ ಆಲ್ ಡ್ರಾನೇ ಆಗ್ತಿರ್ಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ಈ ರಾಶಿಕಾ ಏನ್ ಗೊತ್ತಾ, ಏನೋ ಒಲಿಂಪಿಕ್ಸ್ ಅಲ್ಲಿ ಬಂದ್ಬಿಟ್ಟಿದ್ದೀನಿ ನಾನು, ಗೋಲ್ಡ್ ಮೆಡಲ್ ಎತ್ಬಿಟ್ಟಿದ್ದೀನಿ ನಾನು ಅನ್ನೋ ಫೀಲ್ ಅಲ್ಲಿ ಅವಳೆ. ಅಕ್ಕ ನೀನ್ ತಗೊಂಡೋಗಿದ್ ಒಂದೇ ಕಾಯಿನು, ಗಿಲ್ಲಿ ಕೂಡ ತಗೊಂಡೋಗಿದ್ ಒಂದೇ ಕಾಯಿನು, ಧನು ತಗೊಂಡೋಗಿದ್ದು ಒಂದೇ ಕಾಯಿನು, ಎಲ್ಲಾರು ಒಂದೊಂದೇ ಕಾಯಿನ್ ತಗೊಂಡೋಗಿರೋದಲ್ಲಿ ನೀವೇನ್ ದೊಡ್ಡ ಕಿದ್ ಗುಡಿ ಹಾಕಿಲ್ಲ. ಅಂಡ್ ಎಸ್ಪೆಷಲಿ ಬ್ಲೂ ಟೀಮ್ ಗೆಲ್ಲಕ್ಕೆ ಮೇನ್ ರೀಸನ್ ಧನು ಅಂಡ್ ನೀವು ಸೂರಜ್ ಜೊತೆ ಮಾಡ್ಕೊಂಡಂತ ಫಿಕ್ಸಿಂಗ್. ಸೂರಜ್ ಅಣ್ಣ ಗಂಡ್ಸು, ನಾನ್ six pack body, gym body ಅಂತಾನೆ. ಧನು ಬಂದ್ಬಿಟ್ಟು ಡ್ರಾ ಆದ್ಮೇಲೆ ಲಾಸ್ಟ್ ಪಾಯಿಂಟ್ ಕಟ್ಲೆ ಪೂರಿ ತರ ಕಿತ್ಕೊಂಡು ಹೋಯ್ತಾನೆ ಕಾಯಿನ. ಅದು ಎಲ್ಲಿ ಇವ್ನು ಬೇಕ್ ಬೇಕು ಅಂತ ಬೌಂಡ್ರಿ ಲೈನ್ಗೆ ಹೋಗಿರ್ತಾನೆ ಯಾರು ಸೂರಜ್. ಈ ತರ ಫಿಕ್ಸಿಂಗ್ ಮಾಡ್ಕೊಂಡು ಸಡೆ ಆಟ ಆಡೋ ಬದಲು ಸುಮ್ಮನೆ ಮನೇಲಿ ಇರ, ಇವಳ ಯಾವ ಚಪ್ರಿಗೋಸ್ಕರ ಅಂಡ್ ಅಶ್ವಿನಿ ಗೌಡಗೋಸ್ಕರ ಸುಮ್ ಸುಮ್ನೆ ಫಿಕ್ಸಿಂಗ್ ಮಾಡ್ಕೊಂಡು ಬೇಕು ಬೇಕು ಅಂತ ಬಿಟ್ಕೊಟ್ಟು ಒಂದು ತಂಡನ ಸೋಲ್ಸೋ ಬದಲು ನೀನ್ ಮುಚ್ಕೊಂಡು ನೀನೇ ಹೊರಗಡೆ ಇದ್ಬಿಡು, ನನ್ ಕೈ ಕೆಪಾಸಿಟಿ ಇಲ್ಲ, ನನ್ ಕೈ ತಾಕತ್ತಿಲ್ಲ, ನಾನು ಹೊರಗಡೆ ಕೂತ್ಕೊಂತೀನಿ, ಕೈ ಕೈ ಉಚ್ಕೊಂಡು ಚಪ್ರಿ ಲವ್ ಸ್ಟೋರಿ ಮಾಡಕ್ಕೆ ರೆಡಿ ನಾನು ಅಂತ. ನನ್ ಪ್ರಕಾರ ಫಿಕ್ಸಿಂಗ್ ಕಂಪ್ಲೀಟ್ಲಿ ನೋಡಿದಾಗಲೇ ಗೊತ್ತಾಗ್ತಿತ್ತು. ಅವ್ನ ಎಫರ್ಟ್ಸ್ ಇರ್ಲಿಲ್ಲ, ಅವ್ನ ಫೇಸ್ ಅಲ್ಲಿ ಎಕ್ಸ್ಪ್ರೆಷನ್ ಹೇಳ್ತಿತ್ತು ಅವ್ನ ಆಡಕ್ ಬಂದಿಲ್ಲ, ಬೇರೆಯವ್ರನ್ನ ಆಡ್ಸಕ್ಕೆ ಬಿಟ್ಕೊಡಕ್ಕೆ ಬಂದಿದ್ದಾನೆ ಅಂತ. ಸೊ ಫೈನಲಿ ಧನು ಸಿಕ್ಕಾಪಟ್ಟೆ ಚೆನ್ನಾಗ್ ಆಡಿದ್ರು ಆ ಟಾಸ್ಕ್ ಅಲ್ಲಿ ಎಸ್ಪೆಷಲಿ. ಅಂಡ್ ಟಾಸ್ಕ್ ಮಾಸ್ಟರ್ ಅಂದ್ರೆ ಧನುನೇ. ಯಾವನೇ ಸಿಕ್ಸ್ ಪ್ಯಾಕ್ಸ್ ಬಂದ್ರು ಬಿಗ್ ಬಾಸ್ ಸೀಸನ್ 12 ನ ಟಾಸ್ಕ್ ಮಾಸ್ಟರ್ ಧನುನೇ. ತುಂಬಾ ಚೆನ್ನಾಗ್ ಆಡಿ ಅವನಿಂದಾನೇ ಇವತ್ತು ಅವ್ರ್ ತಂಡ ಗೆಲ್ತು. ಇದಾದ್ಮೇಲೆ ಸ್ಟಾರ್ಟ್ ಆಗುತ್ತೆ ನೋಡಿ ರಿಯಲ್ ಪಿಕ್ಚರ್, ಪಿಕ್ಚರ್ ಅಭಿ ಬಾಕಿ ಹೈ ಅನ್ನೋ ತರ. ಈಗ ಇವರು ಗೆದ್ದಿರೋ ತಂಡದಿಂದ ಒಬ್ಬ, ಅಂಡ್ ಅದ್ರ ಮಧ್ಯೆ ಇನ್ನೊಂದ್ ಹೇಳ್ಬೇಕು, ರಕ್ಷಿತಾ ಶೆಟ್ಟಿ ಬಟ್ಟೆ ಎಲ್ಲ ಎಳೆದಾಗ ಗಿಲ್ಲಿ ತಗೊಂಡಂತ ಸ್ಟ್ಯಾಂಡ್, ಅದಕ್ಕಿಂತ ಮುಂಚೆ ರಘು ಅವ್ರು ತಗೊಂಡಂತ ಸ್ಟ್ಯಾಂಡ್ ಗೆ ಹ್ಯಾಟ್ಸ್ ಆಫ್ ಅಂತ ಹೇಳಲೇಬೇಕು. ನೀವು ಸ್ಲೋ ಮೋಷನ್ ಅಲ್ಲಿ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲಾದ್ರು ವಿಡಿಯೋ ಸಿಗುತ್ತೆ ನೋಡಿ, ಆಲ್ಮೋಸ್ಟ್ ರಕ್ಷಿತಾ ಶೆಟ್ಟಿ ಅವರ ಟಿ ಶರ್ಟ್ ಬೆನ್ನಿಂದ ಹತ್ತತ್ರ ಕುತ್ತಿಗೆವರೆಗೂ ಬಂದಿರುತ್ತೆ, ಅಂದ್ರೆ ಮುಕ್ಕಾಲು ಭಾಗವರೆಗೂ ಎದ್ಬಿಟ್ಟಿರ್ತದೆ. ಆ ಒಂದೇ ಒಂದ್ ಕಾರಣಕ್ಕೆ ಬಂದು ರಘು ಅವ್ರು ಸ್ಟಾಪ್ ಮಾಡಿಸ್ತಾರೆ. ಅಂಡ್ ಒಂದು ಹುಡುಗಿಯಾಗಿ ಅದನ್ನ ಬೇಸಿಕ್ ಅರ್ಥ ಮಾಡ್ಕೋಬೇಕಾಗಿರೋದು ಇಲ್ಲಿ ಸ್ಪಂದನ ಮತ್ತೆ ರಾಶಿಕಾ ಅವರು. ಅದನ್ನು ಅರ್ಥ ಮಾಡ್ಕೊಳ್ಳದೆ ಕಿರ್ಚಾಡ್ತಾರೆ. ಅಂಡ್ ಅದಕ್ಕೆ ಗಿಲ್ಲಿ ತಗೊಂಡಂತ ಸ್ಟ್ಯಾಂಡ್ ಅದಾದ್ಮೇಲೆ ಕ್ಯಾಪ್ಟನ್ ಹೇಳ್ತಾರೆ ಕೇಳಲ್ಲಿ ಅಂದ್ಬಿಟ್ಟು ಕಿರ್ಚಾಡಿ ರಾಶಿಕನ ನಿಜವಾದ ಚಪ್ರಿ ಅಂತ ಪ್ರೂವ್ ಮಾಡ್ದ, ನೀನೊಂದು ಹುಡುಗಿ ಆಗಿದ್ರೆ ಅನ್ನೋ ತರ ಎಲ್ಲ ಮಾತಾಡಿ. Hats off to you. And ಯಾರಿಗೇನ್ ಅನ್ಸುತ್ತೆ ಎಲ್ಲ ಗೊತ್ತಿಲ್ಲ, ಇಲ್ಲಿ ಹೆಣ್ಮಕ್ಳು ಅವ್ರ ಮಾನ ಮರ್ಯಾದೆ ಅಂತ ವಿಚಾರ ಬಂದಾಗ ಯಾರು ಸ್ಟ್ಯಾಂಡ್ ತಗೋತಾನೆ ಅವನೇ ನಿಜವಾದ ಗಂಡಸು, ಕೂತ್ಕೊಂಡು ತಮಾಷೆ ನೋಡೋಣ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ಹೆಣ್ಮಕ್ಳು ಅಂದ ತಕ್ಷಣ ಎಲ್ಲಾ ಹೆಣ್ಮಕ್ಳಿಗೂ ರೆಸ್ಪೆಕ್ಟ್ ಕೊಡ್ಬೇಕಂತಿಲ್ಲ. ಫಾರ್ ಎಕ್ಸಾಂಪಲ್ ಚಪ್ರಿಗಳು ಇರ್ತಾರಲ್ಲ ಅಂತವ್ರಿಗೆ ನಿಜವಾಗ್ಲೂ ಹೆಣ್ಮಕ್ಳು ಅಂತ ಯಾರಿಗೆ ಅನ್ಸ್ತಾರ ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಲೇಬೇಕು. ಅಂಡ್ ಅವರು ರೆಸ್ಪೆಕ್ಟ್ ನ ಕಮಾಂಡ್ ಮಾಡೋದಲ್ಲ, ಡಿಮ್ಯಾಂಡ್ ಕೂಡ ಮಾಡ್ಬೋದು ಅವ್ರು. ಯಾಕಂದ್ರೆ ಅವ್ರ ವ್ಯಕ್ತಿತ್ವಗಳ ರೀತಿ ಇದ್ದಾಗ ಎಂತವನ್ ಬೇಕಾದ್ರೂ ಶರಣ ಆಗ್ತಾರೆ. ಸುದೀಪ್ ಸರ್ ಒಂದ್ ಡೈಲಾಗ್ ಇದೆ, ಹೆಣ್ಣು ನೋಡಿದ್ರೆ ಕೈ ಎತ್ತಿ ಮುಗಿಬೇಕು ಅಂತ ಇರ್ಬೇಕು, ಕಣ್ಣು ಹೊಡಿಬೇಕು ಅನ್ನೋ ತರ ಅಲ್ಲ ಅಂತ. ಸೊ ಹಾಗಿದ್ದಾಗ ಕೆಲವೊಬ್ರು ರೆಸ್ಪೆಕ್ಟ್ ನ ಡಿಸರ್ವ್ ಮಾಡ್ತಾರೆ ಅಂತ ನನ್ನ ಅಭಿಪ್ರಾಯ. ಈ ತರದವ್ರಲ್ಲ, ಯಾರ ನಮ್ಮ ನಿಪ ನಿಪಿ ಈ ತರದವ್ರಲ್ಲ. ಅಂಡ್ ಅದಕ್ಕೆ ತಗೊಂಡಂತ ಸ್ಟ್ಯಾಂಡ್ ತುಂಬಾ ಇಷ್ಟ ಆಯ್ತು ನನಗೆ. ನಿಮ್ಗೆಲ್ಲ ಏನ್ ಅನಿಸ್ತಾ ಆ ವಿಚಾರದ ಬಗ್ಗೆ ಅಂತ ಕಮೆಂಟ್ ಮಾಡಿ. ಅದಾದ್ಮೇಲೆ ಬರುತ್ತೆ ನೋಡಿ ರಿಯಲ್ ಅಬಿಕ ಪಿಕ್ಚರ್. ಏನಪ್ಪಾ ಅಂದ್ರೆ ಸ್ಟೂಡೆಂಟ್ ಆಫ್ the week ಗೆದ್ದಿರೋ ಬ್ಲೂ ಟೀಮ್ ಇಂದ, ಅಂದ್ರೆ ನಾನು ಹಾಕೊಂಡಿರೋ ಟಿ ಶರ್ಟ್ ಬ್ಲೂ ಟೀಮ್ ಇಂದ ಒಬ್ಬರನ್ನ ಸೆಲೆಕ್ಟ್ ಮಾಡ್ಬೇಕಾಗಿರುತ್ತೆ. ಅಲ್ಲಿ ಎಲ್ಲಾರು ಏನಿದು ಆಕ್ಚುಲಿ ಒಮ್ಮತ ಬರ್ಬೇಕು, ಇವ್ರು ಯಾರು ಒಮ್ಮತ ಮಾಡ್ಕೋತಿರ್ಲಿಲ್ಲ, ಮೆಜಾರಿಟಿ ಮಾಡ್ಕೋತಿರು. ಮೆಜಾರಿಟಿ ಮಾಡಕ್ಕೆ ಏನ್ ಸರ್ಕಾರ ನಡ್ಸಕ್ ಹೋಗೋರ ಗುರು ಬಿಗ್ ಬಾಸ್ ಮನೇಲಿ? ಅಂಡ್ ನಾನು ಇನ್ನೊಂದ್ ಹೇಳ್ತೀನಿ ಕೇಳಿ, ಮೆಜಾರಿಟಿ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಇಡೀ ದೇಶದಲ್ಲಿ ಹಿಂದಿ ಭಾಷೆ ಮಾತಾಡೋರ್ ಸಂಖ್ಯೆ ಜಾಸ್ತಿ ಇದೆ, ಹಂಗನ್ಬಿಟ್ಟು ಹಿಂದಿನ ರಾಷ್ಟ್ರ ಭಾಷೆ ಅನ್ನಕ್ಕಾಗತ್ತಾ? ಕಾಡಲ್ಲಿ ಹಂದಿಗಳು ಜಾಸ್ತಿ ಇವೆ ಅಂದ್ಬಿಟ್ಟು ಹಂದಿನ ರಾಷ್ಟ್ರ ಪ್ರಾಣಿ ಅನ್ನಕ್ಕಾಗತ್ತಾ? ಸಾಧ್ಯನೇ ಇಲ್ಲ. ಇದು ಬಿಗ್ ಬಾಸ್ ಮನೆ, ಇದು ರಾಜಕೀಯ ಪಕ್ಷನೂ ಅಲ್ಲ, ಕಾಡು ಅಲ್ಲ, ಭಾಷೆನೂ ಅಲ್ಲ. ಸೊ ನನ್ ಪ್ರಕಾರ ಹೇಳೋದಾದ್ರೆ ಮೆಜಾರಿಟಿ ಅಲ್ಲ, ಅಲ್ಲಿ ಒಮ್ಮತ ಬರ್ಬೇಕು. ಅಂಡ್ ಗಿಲ್ಲಿ ತಗೊಂಡಿರೋ ಸ್ಟ್ಯಾಂಡ್ಗೆ ನಾಳೆ ಸುದೀಪ್ ಸರ್ ಬಂದು ಬೈಲೂಬಹುದು, I don't care. ನನ್ಗೆ ಗೊತ್ತಿರೋ ಮಟ್ಟಿಗೆ ಅವ್ನ್ ಏನ್ ತಗೊಂಡ ಸ್ಟ್ಯಾಂಡ್ ಅದು ಪರ್ಫೆಕ್ಟ್ ಆಗಿತ್ತು ಅನ್ನೋದು ನನ್ನ ಅಭಿಪ್ರಾಯ.
ನಿಮ್ಗೆಲ್ಲ ಏನ್ ಅನಿಸ್ತು ಗಿಲ್ಲಿ ಸ್ಟ್ಯಾಂಡ್ ಅಂತ ಕಮೆಂಟ್ ಮಾಡಿ. ಆಕ್ಚುಲಿ ಅವನು ಅಷ್ಟೊಂದೆಲ್ಲ ಜಿದ್ ಸಾಧಿಸುವಂತ ಹುಡುಗನೇ ಅಲ್ಲ. ಅವನು ಒಪ್ಕೋತಿದ್ದ ಧನು ಅವ್ರು ಮಾತಾಡ್ಬೇಕಾದ್ರೆ. ಇವ್ರಲ್ಲಿ ನಿಂತ್ಕೊಂಡು ಅಶ್ವಿನಿ ಅವರು ಕುತ್ಕೊಂಡು ಹೇಳ್ತಾರೆ, ನೀನ್ ನನ್ನ ಟೀಮ್ಗೆ ಬೇಕಾಗಿರ್ಲಿಲ್ಲ, ನೀನ್ ಇಲ್ಲೇ ಅವ್ರ ನಾವು ಗೆಲ್ತಿದ್ವಿ, ನಿನ್ನ ಅವಶ್ಯಕತೆನೇ ಇಲ್ಲ, ನೀನ್ ಎಕ್ಸ್ಟ್ರಾ ಪ್ಲೇಯರ್, ಈ ತರದೆಲ್ಲ ಹೇಳಿದಾಗ ಯಾವನ್ಗೆ ಟೀಮ್ ಪರವಾಗಿ ನಿಂತ್ಕೋಬೇಕು ಅಂತ ಅನ್ಸುತ್ತೆ. ಅಂಡ್ ಈ ರಾಶಿಕಾ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನನ್ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ರೆ ಒಪ್ಕೊಬಿಡ್ತಿದ್ದಾನೆ. ಈ ತರ ಬರೀ ಟ್ರಿಗರ್ ಮಾಡಿ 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 ಏನ್ ಮಾಡ್ತಾರೆ, ಅವ್ನು ಒಪ್ಕೊಳಕ್ಕೆ ರೆಡಿ ಆಗಲ್ಲ. ಕೊನೆಗೆ ಅವನು ಕೂಡ ವಾದ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ. ಅಂಡ್ ಗಿಲ್ಲಿ ಬರೀ ಟಾಸ್ಕ್ ಅನ್ನೋದಷ್ಟೇ ಬಿಗ್ ಬಾಸ್ ಮನೆ ಅಲ್ಲ. ಸೊ ನನ್ ಪ್ರಕಾರ ಓವರ್ ಆಲ್ ಕನ್ಸಿಡರ್ ಮಾಡಿದ್ರೆ ಈ ವಾರದ ಸ್ಟೂಡೆಂಟ್ ಆಫ್ the week ಗಿಲ್ಲಿನೇ. ನಿಜವಾಗ್ಲೂ ಸ್ಟೂಡೆಂಟ್ ರೀತಿ ನಡ್ಕೊಂಡು ಅವ್ನು ಒಬ್ನೇ. ಇನ್ನು ಮಿಕ್ದವರೆಲ್ಲ ಯಾವ ಲೆಕ್ಕದಲ್ಲಿ ಸ್ಟೂಡೆಂಟ್ ತರ ಇದ್ರು, ಇವ್ರುಗಳೇ ಅಂಕಲ್ ಆಂಟಿ ಅಪ್ಪ ಅಮ್ಮನ ತರ ಇದ್ರು, ಒಬ್ರು ಸ್ಟೂಡೆಂಟ್ ತರ ಇರ್ಲಿಲ್ಲ ಅಲ್ಲಿ. ಗಿಲ್ಲಿ ಬಿಟ್ರೆ ಸ್ವಲ್ಪ ರಕ್ಷಿತಾ ಒಂದ್ ಲೆವೆಲ್ಗೆ ಅದನ್ನ ಮಾಡಿದ್ಲು. ಅದು ಬಿಟ್ರೆ ಧ್ರುವಂತ್ ಸ್ವಲ್ಪ ತುಂಬಾ ಡೀಸೆಂಟ್, ಸ್ಟ್ರಿಕ್ಟ್, ನೀಟ್ ಹುಡುಗನ್ ತರ ಪೋಟ್ರೆ ಮಾಡಿದ್ರು. ಅಷ್ಟ್ ಬಿಟ್ರೆ ನನಗೆ ಬೇರೆ ಯಾರು ಸ್ಟೂಡೆಂಟ್ ತರ ಇದ್ರು ಅನ್ನೋ ತರದ ಫೀಲ್ ಆಗ್ಲಿಲ್ಲ ಅಲ್ಲಿ ಇರೋರಲ್ಲಿ. ಸೊ ಹಂಗಾಗಿ ನನ್ನ ಪ್ರಕಾರ ಸ್ಟೂಡೆಂಟ್ ಆಫ್ the week ಅಂತ ಹೋದ್ರೆ ಅದು ಗಿಲ್ಲಿಗೆ ಹೋಗ್ಬೇಕು. ಅಂಡ್ ಗಿಲ್ಲಿ ಕೊನೆಗೆ ಹೇಳ್ತಾರಲ್ಲ, ನನಗೂ ಸಿಗ್ಲಿಲ್ಲ, ಯಾವನ್ಗೂ ಯಾವಳಿಗೂ ಸಿಗ್ಬಾರ್ದು ಅಂದ್ಬಿಟ್ಟು ಅದನ್ನ ಒಪ್ಕೊಳ್ಳೋದೇ ಇಲ್ಲ. ಕೊನೆವರೆಗೂ ಒಮ್ಮತ ಡಿಸಿಷನ್ ಬರೋದಕ್ಕೆ. ಅಂಡ್ ಬಿಗ್ ಬಾಸ್ ಅವರು ಅದನ್ನ ಹಿಂಪಡಿತಾರೆ. ಅವಾಗ ನೋಡಿ ನಮ್ಮ ರಕ್ಷಿತಾ ಪುಟ್ಟಿ "Thank you Bigg Boss" ಅಂತ ಹೇಳಿದ್ ಒಂದೇ ಒಂದು ಪದದಿಂದ ಅಲ್ಲಿ ಆಪೋಸಿಟ್ ಇದ್ದಂತಹ ಒಂದು ನರಿ ಗ್ಯಾಂಗಿಗೆ ಫುಲ್ ಊಸ್ಟ್ ಆಗಿ ಬ್ಲಾಸ್ಟ್ ಆಗಿ ಹೋಗ್ತಾರೆ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾರೆ ಕ್ಯಾರೆಕ್ಟರ್ಸ್ ಇಬ್ರು ಈ ಸತಿ ಬಿಗ್ ಬಾಸ್ ಅಲ್ಲಿ. ಒಂದು ರಕ್ಷಿತಾ ಶೆಟ್ಟಿ, ಇನ್ನೊಂದು ಗಿಲ್ಲಿ. ಅಂಡ್ ಕಾವ್ಯ ಅವರು ಆನ್ ಅಂಡ್ ಆಫ್. ನನಗೆ ಒಂದ್ಸತಿಗೆ ಕೆಲವೊಂದು ಸಿಚುವೇಶನ್ ಗಳಲ್ಲಿ ಇಷ್ಟ ಆಗ್ತಾರೆ, ಕೆಲವೊಂದು ಸಿಚುವೇಶನ್ ಅಲ್ಲಿ ಇಲ್ವೇನೋ ಇವ್ರೇನೋ ಬೇರೆ ತರ ಮಾತಾಡ್ತಿದ್ರೇನೋ ಅಂತ ಅನ್ಸುತ್ತೆ. ಬಟ್ ತುಂಬಾ ಜೆನ್ಯೂನ್ ಆಗಿದ್ದಾರೆ, ಅದಂತೂ ಶೋರ್. ಬಟ್ ಎಲ್ಲ ಒಂದ್ ಕಡೆ ಅವ್ರು ಕಂಪ್ಲೀಟ್ಲಿ ಗಿಲ್ಲಿ ಅವ್ರು ಇವ್ರ ಜೊತೆ ಇದಾರೆ ಅಂತಾನೆ ಹೇಳಕ್ಕಾಗಲ್ಲ, ಅಥವಾ ಕಂಪ್ಲೀಟ್ಲಿ ಅವ್ರ ಜೊತೆ ಇದಾರೆ ಅಂತಾನೆ ಹೇಳಕ್ಕಾಗಲ್ಲ. ಕೆಲವೊಂದು ವಿಚಾರದಲ್ಲಿ ಗಿಲ್ಲಿ ಪರವಾಗಿ ಸ್ಟ್ಯಾಂಡ್ ತಗೊಂತಾರೆ, ಕೆಲವೊಂದು ವಿಚಾರದಲ್ಲಿ ಅವರು ಕೂಡ ಹಿಂದೇಟ್ ಆಗ್ತಾ ಇದಾರೆ ಗಿಲ್ಲಿ ಪರವಾಗಿ ಸ್ಟ್ಯಾಂಡ್ ಗಳನ್ನ ತಗೊಳ್ಳೋದಕ್ಕೆ. ಲೈವ್ ನೋಡಿದಾಗ ನಂಗೆ ಅನ್ಸಿದ್ದು ಕೆಲವೊಂದ್ ಹತ್ರ ಅವರು ಧನುರ್ ಹತ್ರ ಕುತ್ಕೊಂಡು ಮಾತಾಡ್ಬೇಕಾದ್ರೆ, ಬಟ್ ಅವರು ಹೇಳ್ತಾರೆ ಗಿಲ್ಲಿ ಕಡೆಯಿಂದ ಪಾಯಿಂಟ್ ಆಫ್ ವ್ಯೂ ಕೇಳ್ತೀನಿ, ಆಮೇಲೆ ನೋಡೋಣ ಅನ್ನೋ ತರದ್ದು. ಸೊ ನೋಡೋಣ ಇವತ್ತಿನ ಎಪಿಸೋಡ್ ಅಲ್ಲಿ ಏನೇನ್ ಆಗುತ್ತೆ ಅಂತ. ಸೊ ಇಷ್ಟೇ ವಿಚಾರಗಳು. ಅಂಡ್ ನಮ್ಮ ಕನ್ನಡ ಹೋರಾಟಗಾರ್ತಿ ಯಾರು, ಅಶ್ವಿನಿ ಗೌಡ ಅವರು ಕನ್ನಡ ಕನ್ನಡ ಅಂತಿರ್ತಾರಲ್ಲ, ಸೂರಜ್ ಜೊತೆ ಕುತ್ಕೊಂಡು ಅರ್ಧ ಗಂಟೆ ಬರೀ ಇಂಗ್ಲಿಷ್ ಅಲ್ಲೇ ಮಾತಾಡ್ತಾವ್ರೆ ಲೈವ್ ಅಲ್ಲಿ. ಅಂಡ್ ಇವ್ರು ಕನ್ನಡ ಹೋರಾಟಗಾರ್ತಿ. ಅಕ್ಕ, ನೀನು ಫಸ್ಟ್ ರಘುಗೆ ಯಾವ್ದೋ ಒಂದ್ ವರ್ಡ್ ಎರಡು ವರ್ಡ್ ಯೂಸ್ ಮಾಡಿದಕ್ಕೆ ನೀನ್ ಕನ್ನಡದಲ್ಲಿ ಮಾತಾಡು ಅಂದೆ. ನಿನಗೆ ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ. ಕನ್ನಡ ಅದು ಇದು ಅಂತ ಕುತ್ಕೊಂಡು ಇಂಗ್ಲಿಷ್ ಅಲ್ಲಿ ಮಾತಾಡ್ತಿದ್ರ. ಅದೇ ನಿಮ್ ಬುಡಕ್ ಬಂದಾಗ ಮಾತ್ರ ಅದು ಕನ್ನಡ, ಬೇರೆಯವ್ರ ಬುಡಕ್ ಹೋದ್ರೆ ಅದು ಅಲ್ಲ, ಅದು ಅಷ್ಟೇ. ಬಿಟ್ಟಾಕಿ ಹೋಗ್ಲಿ. ಇವತ್ತಿನ ಎಪಿಸೋಡ್ ಇಷ್ಟೇನೆ. ಎಲ್ಲರೂ ಯಾರ್ಯಾರು ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಅವರು ಅವ್ರಿಗೆ ಹೋಗಿ ಜಿಯೋ ಹಾಟ್ಸ್ಟಾರ್ ಅಲ್ಲಿ ವೋಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮತ್ತೊಂದು ಹೊಸ ಹೊಸ ವಿಡಿಯೋ ಜೊತೆ ಅಥವಾ ಬಿಗ್ ಬಾಸ್ ವಿಡಿಯೋ ಜೊತೆ ನಾಳೆ ಸಿಗ್ತೀನಿ ಅಂತ ಹೇಳ್ತಾ signing off. Love you all, bye bye.